ಹಾಯ್ ಫ್ರೆಂಡ್ಸ್, ಎಲ್ರಿಗೂ AASHVI ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಮೈಸೂರಿಗೆ ಬಂದಿದ್ದೀವಿ. ಮೈಸೂರಲ್ಲಿ ಇರುವಂಥ SPR veg ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಏನಪ್ಪ ಅಂತಂದರೆ ನಮ್ಮ ಸರ್ ಪಾಪುದು ಬರ್ಡೇ ಇತ್ತು ಇವತ್ತು. ಸೊ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ನಾವು ಮೈಸೂರಿಗೆ ಬಂದಿದ್ದೀವಿ ಇವತ್ತು.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ಪಾಪುಗೆ ವಿಶಸ್ ಎಲ್ಲ ಮಾಡಿ ಆದ ನಂತರ RV sir ಕೂಡ ಬರ್ಡೇ ಪಾರ್ಟಿಗೆ ಬಂದಿದ್ದರು. ಸೊ ಅವ್ರ ಜೊತೆ ಕೂಡ ಒಂದು ಪಿಕ್ನ ತೊಗೊಂಡ್ವಿ. ಸೊ ಅವ್ರ ಜೊತೆ ಎಲ್ಲ ಮಾತಾಡಿದ್ವಿ. ತುಂಬ ಖುಷಿ ಆಯಿತು ಬರ್ಡೇಗೆ ಹೋಗಿದ್ದು. ಬರ್ಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಊಟ ಕೂಡ ಅಲ್ಲೇ ಮುಗಿಸ್ಕೊಂಡು ಅಲ್ಲಿಂದ ಸೀದಾ KRSಗೆ ಬಂದ್ವಿ. KRSಗೆ ಬರೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗಿತ್ತು. ನಮಗೆ ಮತ್ತೆ ಊರಿಗೆ ಬರೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಅಲ್ಲಿ ತುಂಬ ಹೊತ್ತೇನು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಜಸ್ಟ್ ಒಳಗಡೆ ಹೋಗಿ ಒಂದು ಹಾಫ್ ಆನ್ ಅವರು ಎಲ್ಲ ನೋಡಿಕೊಂಡು ಬಂದ್ವಿ. ಅಲ್ಲಿ ಒಂದಿನ ಎಲ್ಲ ಬೇಕಾಗತ್ತೆ ಫುಲ್ ಕಂಪ್ಲೀಟಾಗಿ ನೋಡ್ತೀವಿ ಅಂತ ಅಂದರೆ. ಸೊ ಎಂಟ್ರೆನ್ಸಲ್ಲಿ ಟಿಕೆಟ್ನ ತೊಗೊಂಡ್ವಿ. ಒಂದು ಜನಕ್ಕೆ 50 ರೂಪಾಯಿ. ಎರಡು ಜನ ನಾನು ಮತ್ತು ನಮ್ಮ ಅತ್ತಿಗೆ ಒಳಗಡೆ ಹೋಗಿದ್ವಿ. ಹಾಗಾಗಿ ಇಬ್ಬರಿಂದ 50 ರೂಪಾಯಿ ಟಿಕೆಟ್ ಆಯಿತು. ಸೊ ಎಂಟ್ರೆನ್ಸಲ್ಲೇ ಮಾವಿನಕಾಯಿ ಇದ್ದಿದ್ದರಿಂದ ಮೊದಲೇ ನಮಗೆ ಮಾವಿನಕಾಯಿ ಅಂದರೆ ಫೇವ್ರೇಟು. ಸೊ ಅದನ್ನು ಕೂಡ ತೊಗೊಂಡು ತಿಂದ್ಕೊಂಡು ಒಳಗಡೆ ಹೋದ್ವಿ. ಸಾಮಾನ್ಯವಾಗಿ KRSಗೆ ಯಾವಾಗಲೂ ನೈಟ್ ಟೈಮ್ ಹೋಗಬೇಕು, ಯಾಕಂದರೆ ಲೈಟಿಂಗ್ಸ್ ಎಲ್ಲ ನೋಡಬೇಕು ಅಂತಂದರೆ ನೈಟ್ ಟೈಮೇ ಹೋಗ್ಬೇಕು, ಚೆನ್ನಾಗಿರತ್ತೆ. ನಾವು ಮೈಸೂರಿಗೆ ಬರ್ಡೇ ಪಾರ್ಟಿಗೆ ಹೋಗಿದ್ರಿಂದ ಸೊ ಬರೋ ದಾರಿಯಲ್ಲೇ ಒಂದು ವಿಸಿಟ್ ಮಾಡಿದ್ವಿ ಅಷ್ಟೇ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು.
ಇಲ್ಲಿ ಒಳಗಡೆ ಎಂಟ್ರ್ ಆಗಿದ ತಕ್ಷಣವೇ ಚಾಟ್ಸ್ ಅಂಗಡಿಗಳೆಲ್ಲ ಇರುತ್ತೆ. ಸೊ ಟೈಮ್ ಪಾಸ್ಗೆ, ಎಂಟರ್ಟೈನ್ಮೆಂಟ್ಗೆ ಕಣ್ಣಿಗೆ ಬೇಕಾಗಿದ್ದನ್ನು ತೊಗೊಂಡು ತಿನ್ಬೋದು. ಸೊ ಬಿಲ್ ಕೂಡ ಹಾಗೆ ಇರುತ್ತೆ. ಒಂದು ಮಾವಿನಕಾಯಿ ತೊಗೊಂಡಿದ್ದಕ್ಕೆ ಇಲ್ಲಿ 50 ರುಪೀಸ್ ಆಯಿತು. ಸೊ KRS ಎಲ್ಲ ಮುಗಿಸ್ಕೊಂಡು, ಅಂದರೆ ತುಂಬ ಹೊತ್ತೇ ನಾವು ಇರಲಿಲ್ಲ, ಬೇಗ ವಾಪಸ್ ಹೊರಟ್ವಿ. ಯಾಕಂದರೆ ಊರಿಗೆ ಹೋಗೋ ಅಷ್ಟೊತ್ತಿಗೆ ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಬೇಗ ಹೋದ್ವಿ ನಾವು. Thank you so much ಎಲ್ರಿಗೂ.